Hi, hello, welcome back to my YouTube channel. ಇವತ್ತಿನ ಒಂದು ವೆಯ್ಟ್ ಲಾಸ್ ಚಾಲೆಂಜ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. 11-1 weight loss challenge ಇದು. 10th day ಹೇಗೆಲ್ಲ ಹೋಗಿದೆ ನನ್ನ weight lose journey ಅಂತ ಹೇಳಿ ಈ ವಿಡಿಯೋದಲ್ಲಿ ನಾನು ಕಂಪ್ಲೀಟಾಗಿ ತೋರಿಸ್ತಾ ಇದ್ದೀನಿ. ಸೊ ಖಂಡಿತ ಇಷ್ಟ ಆಗುತ್ತೆ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ ಆದಷ್ಟು ಬೇಗ ನನ್ನ 21 ಡೇ ಚಾಲೆಂಜ್ ಮುಗಿಲಿ ವೆಯ್ಟ್ ಲಾಸು. ನನಗೆ ಫೀಲ್ ಆಗ್ತಾ ಇದೆ ಸ್ವಲ್ಪ ರೆಡ್ಯೂಸ್ ಆಗ್ತಿದೆ ಅಂತೇಳಿ ಖುಷಿ ಆಗ್ತಾ ಇದೆ. ಮತ್ತು ಸ್ಕಿನ್ನು ಅಷ್ಟೇ ತುಂಬ ಗ್ಲೋ ಬರ್ತಿದೆ. ಯಾಕಂದರೆ ನಾನು ಹೆಚ್ಚಾಗಿ ತರಕಾರಿಗಳನ್ನು, ಹಣ್ಣುಗಳನ್ನು ಇದೆಲ್ಲ ಬಳಸ್ತಾ ಇರೋದ್ರಿಂದ ಮತ್ತು ಡಿಟಾಕ್ಸ್ಗಳನ್ನು ಬಳಸೋದ್ರಿಂದ ನನ್ನ ಸ್ಕಿನ್ನು ಕೂಡ ತುಂಬ ಬ್ರೈಟ್ ಆಗಿದೆ. ಇನ್ನೊಂದು ರೀಸನು ನನ್ನ ಫೇಸ್ ಆಯಿಲ್ ಕೂಡ. ಆ ಫೇಸ್ ಆಯಿಲ್ ತುಂಬಾ ಎಫೆಕ್ಟಿವ್ ಆಗಿದೆ. ನನಗೆ ಇಲ್ಲೆಲ್ಲ ಡಾರ್ಕ್ ಸರ್ಕಲ್ಸ್ ಜಾಸ್ತಿ ಆಗಿತ್ತು ನಿದ್ದೆ ಇಲ್ದಕ್ಕೆ. ನೋಡಿ, ಚೂರೇ ಚೂರು ಉಳ್ಕೊಂಡಿದೆ. ಯಾವುದೇ ಫಿಲ್ಟರ್ ಹಾಕಿಲ್ಲ, ಯಾವುದೇ ಮೇಕಪ್ ಮಾಡಿಲ್ಲ, ಹೇಗಿದ್ದೀನೋ ಹಾಗೆ. ಸ್ಕೂಲ್ಗೆ ಹೋಗಿ ಬಂದುಬಿಟ್ಟು ಇಂಟ್ರಡಕ್ಷನ್ ವೀಡಿಯೋ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಇದೇ ಫ್ರೆಶ್ನೆಸ್ ಇದೆ, ಅಷ್ಟು ಆಯಿಲ್ ಎಫೆಕ್ಟಿವ್ ಆಗಿದೆ. ಸೊ ತುಂಬ ಚೆನ್ನಾಗಿದೆ ಆಯಿಲು. ವಿಡಿಯೋ ನೋಡಿಲ್ಲ ಅಂದರೆ ನಂದು ಆಯಿಲ್ ವಿಡಿಯೋ ಇದೆ, ನೋಡ್ಕೊಳ್ಳಿ, ನೀವು ಕೂಡ ಮಾಡ್ಕೊಳ್ಬೋದು. ಇಲ್ಲ ಮ್ಯಾಮ್ ನಮಗೆ ನಿಮ್ಮ ಹತ್ರ ಬೈ ಮಾಡ್ತೀವಂದರೂ ಕೂಡ ನನಗೆ ಕಮೆಂಟ್ ಹಾಕಿ, ನೋಡೋಣ, ಟ್ರೈ ಮಾಡ್ತೀನಿ ಕಳಿಸ್ಕೊಡೋಕ್ಕೆ. ಸ್ವಲ್ಪ ಕಷ್ಟ ಆಗತ್ತೆ ನನಗೆ ಕೊರಿಯರ್ ಮಾಡೋಕ್ಕೆ ಹೋಗೋಕ್ಕೆ, ಅದಕ್ಕೆಲ್ಲ ನಂಗೆ ಸಮಯ ಸಾಕಾಗಲ್ಲ. ಹಾಗಾಗಿ ನಾನು ಆನ್ಲೈನ್ ಆರ್ಡ್ರ್ಗಳು ಯಾವುದೂ ತಗೋತಾ ಇಲ್ಲ. ನಂಗೆ ಗೊತ್ತಿರೋ ಫ್ರೆಂಡ್ಸು ಇಲ್ಲಲ್ಲೇ ಸರ್ಕ್ಯುಲೇಟ್ ಮಾಡ್ತಾ ಇದ್ದೀನಿ. ನೋಡೋಣ ಮುಂದೆ, ಗೊತ್ತಿಲ್ಲ, ನೀವೆಲ್ಲ ಬೆಳೆಸಿದರೆ ಖಂಡಿತ ಅದನ್ನು ಕಂಪ್ಲೀಟಾಗಿ ಒಂದು ಬಿಸ್ನೆಸ್ಗೆ ಟರ್ನ್ ಔಟ್ ಮಾಡಿಕೊಂಡು ನಾನು ನಿಮ್ಗೆ ತಲುಪಿಸೋ ಪ್ರಯತ್ನ ಮಾಡ್ತೀನಿ. ಸದ್ಯಕ್ಕೆ ಹೋಗ್ತಾ ಇದೆ, ಹೋಗಲಿ, ನೋಡೋಣ. ಈಗ ವಿಡಿಯೋನ ನೋಡ್ಕೊಂಬನ್ನಿ.
ಬೆಳಗ್ಗೆ ಮಾರ್ನಿಂಗ್ 8 ಗಂಟೆಗೆ ನಾನು ಬ್ರೇಕ್ಫಾಸ್ಟ್ನ ಆರೆಂಜ್ ಜ್ಯೂಸ್ ತಗೊಳ್ತಾ ಇದ್ದೀನಿ. ಸೊ ಬೆಳಗ್ಗೆ ಒಂದು ವಾಮ್ ವಾಟರ್ ಕೂಡ ಕುಡ್ದಿದ್ದೆ 7 o'clock. ಅದನ್ನೇನು ತೋರ್ಸೋಕ್ಕೆ ಹೋಗಿಲ್ಲ. ಎವ್ರಿ ಡೇ ನೀವು ಒಂದು ವಾಮ್ ವಾಟರ್ ಅಥವಾ ವೆಯ್ಟ್ ಲಾಸ್ ಡ್ರಿಂಕ್ ಕುಡಿಲೇಬೇಕು. ಇದು ನನ್ನ ಮಧ್ಯಾಹ್ನದ ಲಂಚ್ಗೆ ಎಲ್ಲ ತರಕಾರಿ ಎಲ್ಲ ಹಾಕಿ ಪಲಾವ್ ಮಾಡಿದ್ದೆ, ಸೌತೆಕಾಯಿ, ಸ್ವಲ್ಪ ಮಜ್ಜಿಗೆ ತೊಗೊಂಡೋಗಿದ್ದೆ.
ಹಾಂ, ಸ್ಕೂಲಿಂದ ಬಂದೆ. ಸೊ ಈಗ ಸ್ವಲ್ಪ ರೆಸ್ಟ್ ಮಾಡಿ, ಸ್ನ್ಯಾಕ್ಸ್ ಟೈಮ್ ರೆಸ್ಟ್ ಮಾಡಿಬಿಟ್ಟು
ಅಮ್ಮ, ಇದು ಲಾಕಲ್ಲಿ ಮ್ಯಾಗ್ನೆಟಿಕ್ ಬಾಲ್ ಇದೆ.
ನೋಡಿ ಫೇಸ್ ಆಯಿಲ್ ಹಾಕ್ತಾ ಇದ್ದೀನಿ. ಸ್ಕಿನ್ ಹೆಂಗೆ ವೈಟ್ ಆಗಿದೆ, ಯಾವುದೇ ಫಿಲ್ಟರ್ ಇಲ್ಲ, ಏನಿಲ್ಲ, ಚೆನ್ನಾಗಿದೆ. ಸಾರಿ, 5 o'clock ಆಗಿದೆ ಇವಾಗ ಟೈಮು. ನಾನು ಸ್ನ್ಯಾಕ್ಸೇ ಮ್ಯಾಂಗೋ, ಒಂದು ಅರ್ಧ ಮ್ಯಾಂಗೋ ತಿನ್ನೋಣ ಅಂತ ಮ್ಯಾಂಗೋ ತಗೊಳ್ತಾ ಇದ್ದೀನಿ. ನೀವು ಎನಿ ಫ್ರೂಟ್ ಯಾವುದಾದ್ರೂ ತಗೋಬೋದು.
We're running out of options.
ನಾನು ಹೇಳೋದೇನೆಂದರೆ, ವೆಯ್ಟ್ ಲಾಸ್ ಅಂದರೆ ನೀವು ಕಂಪ್ಲೀಟ್ ಫುಡ್ ಬಿಟ್ಟು ವೆಯ್ಟ್ ಲಾಸ್ ಮಾಡೋಕ್ಕೆ ಹೋಗ್ಬೇಡಿ. ಅದರಿಂದ ನಿಮ್ಮ ಹೆಲ್ತ್ ಮೇಲೆ ಬೇರೆ ರೀತಿಯ ಅಡ್ಡ ಪರಿಣಾಮಗಳು ಬೀರ್ತವೆ. ನೀವು ಫುಡ್ ತಗೊಂಡು ವೆಯ್ಟ್ ಲಾಸ್ ಮಾಡಿ, ಆದರೆ ನಾವು ತಗೊಳ್ಳುವಂತಹ ಫುಡ್ಡು ಯಾವ ಥರ ಇರಬೇಕು, ಯಾವ ಒಂದು ಹೆಲ್ದಿ ಫುಡ್ಡನ್ನು ನಾವು ತಗೋಬೇಕನ್ನೋದು ಮಾತ್ರ ನಮಗೆ ಗೊತ್ತಿರಬೇಕು. ಜಂಕ್ ಫುಡ್ಡು ಇದೆಲ್ಲ ಅವಾಯ್ಡ್ ಮಾಡಿದರೆ ಖಂಡಿತ ವೆಯ್ಟ್ ರೆಡ್ಯೂಸ್ ಆಗುತ್ತೆ. ಮತ್ತು ನೀವು ನಾನು ಬೇಗ ಸಣ್ಣ ಆಗ್ಬೇಕಂತೇಳಿ ಕಂಪ್ಲೀಟ್ ಊಟ ಬಿಡೋದು ದಯವಿಟ್ಟು ಯಾರು ಆ ಥರ ಮಾಡಬೇಡಿ. ಅದು ಬೇರೆ ರೀತಿಯಲ್ಲಿ ನಿಮ್ಮ ಹೆಲ್ತ್ ಮೇಲೆ ಪ್ರಭಾವ ಬೀರುತ್ತೆ. ನೀವು ನ್ಯಾಚುರಲ್ ಆಗಿ ಹೇಗೆ ಊಟ ಮಾಡ್ತೀರೋ ಹಾಗೆ ಊಟ ಮಾಡಿಕೊಂಡೇ ನಿಮ್ಮ ವೆಯ್ಟ್ನ ರೆಡ್ಯೂಸ್ ಮಾಡ್ಕೊಳ್ಬೋದು. ಸತ್ವಯುತವಾದಂಥ ಶುದ್ಧವಾದಂಥ ಆಹಾರ ಸೇವನೆ ಬಹಳ ಮುಖ್ಯ ಆಗುತ್ತೆ. ಸೊ ನೀವು ಆ ಥರದ ಒಂದು ಆಹಾರ ಪದ್ಧತಿಯನ್ನು ರೂಢಿಸ್ಕೊಂಬಂದರೆ ಖಂಡಿತ ನಿಮ್ಮ ವೆಯ್ಟ್ ರೆಡ್ಯೂಸ್ ಆಗುತ್ತೆ. ಅದಕ್ಕೋಸ್ಕರ ನಾವು ಕಂಪ್ಲೀಟಾಗಿ ಊಟ ಬಿಡಬೇಕು ಅಥವಾ ರೈಸ್ ತಿನ್ನೋದು ಬಿಟ್ಟು ಬಿಡಬೇಕು ಏನೂ ಇಲ್ಲ. ಯಾವ ಥರ ತಿನ್ನಬೇಕು, ಎಷ್ಟು ತಿನ್ನಬೇಕು, ಯಾವ ರೀತಿಯ ಆಹಾರಗಳನ್ನು ನಾವು ತಗೊಂಡ್ರೆ ನಮ್ಮ ವೇಟ್ ರೆಡ್ಯೂಸ್ ಆಗುತ್ತೆ ಮತ್ತು ನಮ್ಮ ಹೆಲ್ತು ಚೆನ್ನಾಗಿರುತ್ತೆ ಅನ್ನೋದನ್ನು ಫಸ್ಟು ನಾವು ಲಿಸ್ಟ್ ಮಾಡ್ಕೊಳ್ಬೇಕು. ನೋಡಿ, ನಾನು ಯಾವುದೂ ಸ್ಕಿಪ್ ಮಾಡಿಲ್ಲ, ಚೆನ್ನಾಗಿ ತಿಂತಾಯಿದ್ದೀನಿ. ಸೊ ವೆಯ್ಟ್ ರೆಡ್ಯೂಸ್ ಮಾಡ್ತೀವಿ ಅಂತೇಳಿ ದಯವಿಟ್ಟು ಊಟ ಬಿಟ್ಟು ಯಾರು ಮಾಡೋಕ್ಕೆ ಹೋಗ್ಬೇಡಿ. ಅದರಿಂದ ನಿಮಗೆ ನಿಮ್ಮ ಹೆಲ್ತ್ ಮೇಲೆ ದುಷ್ಪರಿಣಾಮ ಬೀರುತ್ತೆ. ಸೊ ಅದಕ್ಕಿಂತ ಬೆಟರ್ ಈಗ ನಾನು ನೋಡಿ, ನಾನು ಫ್ರೂಟ್ಸು, ತರಕಾರಿ ಮತ್ತು ಸ್ವಲ್ಪ ಸ್ವಲ್ಪ ಆಗಾಗ ಫುಡ್ಡು ಕೂಡ ತಗೊಳ್ತಾ ಇದ್ದೀನಿ. ಈ ಥರ ನೀವು ಫುಡ್ಡು ಎಲ್ಲ ತಗೊಳ್ತಾ ತಗೊಳ್ತಾ ವೆಯ್ಟ್ನ ರೆಡ್ಯೂಸ್ ಮಾಡ್ಬೋದು. ಹೇಗೆ ಅಂದರೆ ಸ್ವಲ್ಪ ಪೋರ್ಷನ್ಸ್ ಕಮ್ಮಿ ಮಾಡಿ ನೋಡಿ. ನಾವು ಚೆನ್ನಾಗಿ ಏನು ವೆಯ್ಟ್ ಕಾನ್ಸಿಯಸ್ ಇಲ್ಲದೆ ಇದ್ದಾಗ ನಾವು ಏನು ಮಾಡ್ತೀವಿ, ಸಾಂಬಾರು ರುಚಿಯಾಗಿದೆ ಅಂಥೇಳಿ ಒಂದು ಬೌಲ್ ತಿನ್ನೋಲ್ಲಿ 2 ಬೌಲ್ ರೈಸ್ ತಿಂತೀವಿ, ಒಂದು ರೊಟ್ಟಿ ತಿನ್ನೋಲ್ಲಿ 2 ರೊಟ್ಟಿ ತಿಂತೀವಿ. ಈ ಥರ ಫುಡ್ಗಳನ್ನು ಅಥವಾ ಜಂಕ್ ಫುಡ್ಗಳನ್ನ ಹೆಂಗೆ ಬೇಕು ಹಂಗೆ ವೀಕ್ಲಿ ಫ್ರೈ ಮಾಡಿರೋದು ತಿಂತೀವಿ, ಡೀಪ್ ಫ್ರೈ ಮಾಡಿರೋದು ಅಥವಾ ಚಾಟ್ಸ್ಗಳು ತಿಂತೀವಿ. ಇದರಿಂದ ಎಲ್ಲ ಜಂಕ್ ಫುಡ್ಗಳಿಂದನೂ ಕೂಡ ವೆಯ್ಟ್ ಗೇನ್ ಆಗುತ್ತೆ. ಅವೆಲ್ಲ ಅವಾಯ್ಡ್ ಮಾಡಿ ಸತ್ವಯುತವಾದ ಆಹಾರವನ್ನು ಪೋರ್ಷನ್ಸ್ ಅಂದರೆ ಕ್ವಾಂಟಿಟಿನ ಕಮ್ಮಿ ಮಾಡ್ಕೊಂಡು ನೀವು ತಿನ್ನೋದ್ರಿಂದ ನಿಮ್ಮ ಹೆಲ್ತ್ಗೆ ಯಾವುದೇ ದುಷ್ಪರಿಣಾಮ ಬೀರೋದಿಲ್ಲ ಮತ್ತು ನಿಮ್ಮ ಆರೋಗ್ಯವಾಗಿರ್ತೀರ ಮತ್ತು ವೆಯ್ಟ್ ರೆಡ್ಯೂಸ್ ಕೂಡ ಆಗ್ತಾ ಹೋಗುತ್ತೆ. ತಕ್ಷಣಕ್ಕೆ ನೀವು ಏನು ಸಣ್ಣಾಗಿ ಬಳ್ಕೊಬಳ್ಳಿ ಆಗಬೇಕಂತೇನಿಲ್ಲ. ಸೊ ಆರಾಮಾಗಿ ಟೇಕ್ your own time. ನೀವು ನಿಮ್ಮ ಓನ್ ಟೈಮ್ ತಗೊಂಡು ನೀವು ರೆಡ್ಯೂಸ್ ಮಾಡ್ಕೊಳ್ಳಿ ವೆಯ್ಟ್ನ. ದಯವಿಟ್ಟು ಕಂಪ್ಲೀಟಾಗಿ ಎಲ್ಲೂ ಫುಡ್ನ ಬಿಡಬೇಡಿ. ನಮ್ಮ ಬಾಡಿಗೆ ರಾಗಿ, ಜೋಳ, ಗೋಧಿ, ಅನ್ನ, ರೈಸಲ್ಲೂ ಪ್ರೋಟೀನ್ ಇರುತ್ತೆ. ರೈಸು ಸೇರ್ತಾ ಇರಬೇಕು ಆವಾಗವಾಗ. ಪ್ರತಿದಿನ 3-3 ಟೈಮ್ ತಿಂತಿದ್ವಿ ಅಂತ ಇಟ್ಕೊಳ್ಳಿ, 1 ಟೈಮ್ ತಿನ್ನಿ, ಪೋರ್ಷನ್ಸ್ ಕಮ್ಮಿ ಮಾಡ್ಕೊಂಡು ತಿನ್ನಿ. ಅದರಿಂದ ನಿಮ್ಮ ಹೆಲ್ತ್ಗೆ ಯಾವುದೇ ರೀತಿ ಅಡ್ಡ ಪರಿಣಾಮ ಬೀರೋದಿಲ್ಲ. ಸೊ ಸುಮಾರು ಜನ ವೆಯ್ಟ್ ಲಾಸ್ ಮಾಡೋಕ್ಕೆ ಹೋಗಿ ಇನ್ನೇನೇನೋ ಸಫರ್ ಮಾಡಿರೋದು ನೋಡಿದ್ದೀನಿ ನಾನು.
ಆ ಥರ ಸಫರ್ ಮಾಡಬೇಡಿ ನೀವು ಕೂಡ. ಸೊ ಖಂಡಿತ ನೀವು ವೆಯ್ಟ್ ರೆಡ್ಯೂಸ್ ಮಾಡಬೇಕಂದ್ರೆ ಚೆನ್ನಾಗಿ ತಿನ್ಕೊಂಡು ಉಣ್ಕೊಂಡು ಒಳ್ಳೆಯ ಆಹಾರವನ್ನು ತಗೊಳ್ಳಿ. ಒಳ್ಳೆಯ ಒಂದು ಆಹಾರ ಪದ್ಧತಿ ಮತ್ತು ಒಳ್ಳೆಯ ಒಂದು ಜೀವನ ಶೈಲಿ, ಬೇಗ ಮಲಗೋದು, ಒಂದು 8 ಅವರ್ ನಿದ್ದೆ ಮಾಡೋದು, ಚೆನ್ನಾಗಿ ನೀರು ಕುಡಿಯೋದು, ಚೆನ್ನಾಗಿ ವಾಕ್ ಮಾಡೋದು, ಜೊತೆಗೆ ಒಳ್ಳೆ ಸತ್ವಯುತವಾದ ಆಹಾರವನ್ನು ತಗೊಳ್ಳೋದ್ರಿಂದ ನಾವು ಫಿಟ್ ಆ್ಯಂಡ್ ಫೈನ್ ಆಗಿರ್ತೀವಿ. ಸೊ ಅದ್ರ ಕಡೆ ನೀವು ಕಾನ್ಸಂಟ್ರೇಟ್ ಮಾಡಿ ಹೊರತು ಕಂಪ್ಲೀಟ್ ಫುಡ್ನ ಬಿಟ್ಟು ಎಲ್ಲೂ ಡಯಟನ್ನು ಸ್ಟಾರ್ಟ್ ಮಾಡಿಬಿಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಈಗ 5 ಗಂಟೆ ಆಯಿತು, ಇನ್ನು 1 ಅವರ್ ನನಗೆ ಟೈಮ್ ಇದೆ. ಅಷ್ಟರಲ್ಲಿ ಪಟ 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 ಮನೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಮತ್ತಷ್ಟು ಹೇರ್ ಆಯಿಲ್ ಆರ್ಡ್ರ್ ಬಂದಿದೆ ಇವತ್ತು, ತರಬೇಕು. ಬಾಟಲ್ಸ್ ಖಾಲಿಯಾಗಿದೆ ಆ್ಯಂಡ್ ಆಯಿಲ್ ಖಾಲಿಯಾಗಿದೆ. ಆಯಿಲ್ ತಂದು ಅದೆಲ್ಲ ಇಂಗ್ರೀಡಿಯೆಂಟ್ಸ್ ತಂದು ಬೇಯಿಸಿ ಇವತ್ತು ಮತ್ತೆ ರೆಡಿ ಮಾಡಬೇಕು. ಈಗ ನಾನು ಸ್ವಲ್ಪ ಶಾಪ್ಗೆ ಹೋಗಿ ಅದೆಲ್ಲ ಮಾಡ್ಕೊಂಬರ್ತೀನಿ. ಅದಾದಮೇಲೆ ನಾನು ನಿಮ್ಗೆ ವಾಕಿಂಗ್ ಟೈಮಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ತಾಯಿರಿ.
ಈ ಕಡೆ
ಈ ಕಡೆ ಬನ್ನಿ. ಏನ್ ಮಾಡ್ತೀಯ?
ಮೂರು ಜನ ಸೇರ್ಕೊಂಡು ಎಲ್ಲಿಗೆ ಹೋಗ್ತಾ ಇದ್ದೀವಿ?
ಪಾರ್ಕ್
ವಾಕಿಂಗ್ ಹೋಗ್ತಾ ಇದ್ದೀವಿ. ನಾನು ವಾಕ್ ಮಾಡ್ತೀನಿ, ಇವರಿಬ್ರು ಆಟ ಆಡ್ತಾರೆ. ಸೊ ಹೋಗೋಣ.
We're running out of options. I didn't know them.
Walk ಮುಗಿಸ್ಕೊಂಬಂದು ಫ್ರೆಶ್ನಪ್ ಆಗಿ 8 ಗಂಟೆಗೆ ನಾನು ಡಿನ್ನರ್ಗೆ ರಾಗಿ ಗಂಜಿನ ಕುಡಿತಾ ಇದ್ದೀನಿ. ಸೊ ನೀವು ಇದ್ರ ಜೊತೆಗೆ ಏನಾದ್ರು ಪ್ರೋಟೀನ್ ಆಮ್ಲೆಟ್ ತೊಗೋಬೋದು, ಎಗ್ ತೊಗೋಬೋದು, ಅಥವಾ ಪನ್ನೀರ್ ತೊಗೋಬೋದು, ಅಥವಾ ವೆಜಿಟೇಬಲ್ ಸಲಾಡ್ ತೊಗೋಬೋದು. ಸೊ ನೀವು ಟ್ರೈ ಮಾಡ್ಬೋದು ಯಾವ್ದು ಬೇಕಾದರೂ.
ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸೋ ಸಮಯ. ಸೊ ಒಂದು ಸುಂದರವಾದ ನನ್ನ ಫೇವ್ರೆಟ್ ಒಂದು ಭಾವಗೀತೆಯ ಮುಖಾಂತರ ಇವತ್ತಿನ ಒಂದು 11th days weight loss ಚಾಲೆಂಜನ್ನು ಮುಗಿಸ್ತಾ ಇದ್ದೀನಿ. ಈಗ ಆ ಹಾಡು. ನೀ ನನ್ನ ಜೀವ, ನೀ ನನ್ನ ಭಾವ, ಬೆರೆತಾಂಗ ಹಾಲು ಜೇನ. ನೀ ನನ್ನ ಜೀವ, ನೀ ನನ್ನ ಭಾವ, ಬೆರೆತಾಂಗ ಹಾಲು ಜೇನ. ಸ್ವಚ್ಛಂದ ಬಾನ ಹಕ್ಕ್ಯಾಗಿ ಹಾರಿ ನಿನಗೋನ ಚುಕ್ಕಿ ಹಾಂಗ, ನಿನಗೋನ ಚುಕ್ಕಿ ಹಾಂಗ. ಕಾಣದೆ ನಿನ್ನ ಚಡಪಡಿಸಿ ಜೀವ ಮಳೆ ಮೋಡ ಮುಸುಕಿದಾಂಗ. ಕಂಡಾಗ ನಿನ್ನ ಬಿಂದಿಗೆಯ ಚಂದ್ರ ಇಳಿದಾಂಗ ಮನಸ್ಸಿನೊಳಗ, ಇಳಿದಾಂಗ ಮನಸ್ಸಿನೊಳಗ. ರಸಬಾಳೆ ತಿನಸಿ ಮುಂಗುರುಳು ಸರಿಸಿ ಮಗುವಾಗ ತೊಡೆಯ ಮ್ಯಾಗ, ಬೊಗಸೆಯ ಹಿಡಿದು ಕಾಯುವೆನು ನಾನು ಬಾಳೆಲೆಯ ನೆರಳಿನ ಹಂಗ, ಬಾಳೆಲೆಯ ನೆರಳಿನ ಹಂಗ. Thank you ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ thank you so much. ಮತ್ತು ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ, ಒಂದು ಕಮೆಂಟ್ ಆಗಿ, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಹೊಸಬ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ 12th days weight loss ಚಾಲೆಂಜಲ್ಲಿ. ಅಲ್ಲಿವರೆಗೂ until then take care, bye bye, ನಮಸ್ಕಾರ.